ಅಂತ ಹೇಳಿದ್ರೆ ಒಂದು ಗುಡ್ ನ್ಯೂಸನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇವೆ.
Hi friends, welcome to Kundapura Henmakla Lifestyle.
Friends, ಇವತ್ತು ಒಂದು ಸರ್ಪ್ರೈಸ್ ಇದೆ. ಏನಂತ ಹೇಳಿದ್ರೆ ಒಂದು ಗುಡ್ ನ್ಯೂಸನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇವೆ. ಇದು ಏನು ಅಂತ ನಿಮಗೆ ಕೆಲವರಿಗಾದರೂ ಗೊತ್ತಾಗಿರ್ಬೋದು ಇದು ಏನು ಅಂತ ಹೇಳಿ. ಇದು ಏನು ಅಂತ ಹೇಳಿದ್ರೆ ನೋಡಿ, ಗೂಗಲ್ ಆ್ಯಡ್ಸನ್ನಿಂದ ನಮಗೆ ಇವತ್ತು ಪಿನ್ ಬಂದಿದೆ. ಸೊ ತುಂಬ ಖುಷಿ ಆಗ್ತಿದೆ. ನಾವು ನಾವಿಷ್ಟು ಶ್ರಮ ಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇದೆ.
ಇದು ಬಂತಂತ ಹೇಳಿದ್ದು ಕೇಳಿಯೇ ತುಂಬ ಖುಷಿ ಆಯಿತು. ತುಂಬ ಟೈಮ್ ವೆಯ್ಟ್ ಮಾಡ್ತು ನಾವು,
ತುಂಬ ಖುಷಿ ಆಯ್ತು ನಮಗೂ. ಬಂದೆ ನಮಗೆ ಸರ್ಪ್ರೈಸ್ ಆಗಿ ಹೇಳಿದ್ರು ಮನೆಯಲ್ಲಿ.
ಹಾಗಾಗಿ ಮತ್ತೂ ಖುಷಿ ಆಯಿತು. ಸಿಹಿ ಕೊಟ್ಟು ಇದನ್ನು ನಮಗೆ ಪೋಸ್ಟ್ ಬಂದಿದೆ ಅಂತ ಹೇಳಿದ್ರು. ನಮಗೆ ಸಿಹಿ ಸುದ್ದಿ ಸಿಕ್ತು ಅಂತ ತುಂಬ ಖುಷಿ ಆಯಿತು. ಈಗ ನಾವು ಓಪನ್ ಮಾಡಬೇಕೀಗ ಇದನ್ನು.
ಎಷ್ಟು ಟೈಮಿಂದ ವೆಯ್ಟ್ ಮಾಡ್ತಿದ್ವಿ ನಾವು. ಟ್ವೆಂಟಿ ತ್ರೀಗೆ ಸೆಂಡ್ ಮಾಡಿದರು ಅವರು, ಫೆಬ್ರವರಿ ಟ್ವೆಂಟಿ ತ್ರೀಗೆ. ಇನ್ನೂ ಬಂದಿಲ್ಲಲ್ಲ ಬಂದಿಲ್ಲಲ್ಲ ಅಂತ ಅನ್ಕೋತಿದ್ವಿ ನಾವು.
ಬಟ್ ನಮಗೆ ಸ್ವಲ್ಪ ಬೇಗ ಬಂತಂತಲೇ ಹೇಳ್ಬೋದು.
ಹೌದು, ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಬಂತು ನಮಗೆ.
ನಾವು ಬೇರೆಯವರ ವಿಡಿಯೋ ನೋಡಿದಾಗ ಒನ್ ಮಂತ್ ಆಗತ್ತೆ ಬರೋದು ಅಂತ ಹೇಳಿದರು. ಬಟ್ ನಮ್ಗೆ ಸ್ವಲ್ಪ ಬೇಗ ಬಂತು, ಅದೇ ತುಂಬ ಖುಷಿ ಆಗ್ತಾ ಇದೆ.
ಅದೇ ಫೆಬ್ರವರಿ ಟ್ವೆಂಟಿ ತ್ರೀಗೆ ಸೆಂಡ್ ಮಾಡಿದ್ದು, ಇವತ್ತು ಬಂದಿದೆ ಅಂದರೆ ಇವತ್ತು ಡೇಟು ಸೆವೆನ್ ಅಲ್ಲ?
ಸೆವೆನ್.
ಎಸ್, ವಿಮೆನ್ಸ್ ಡೇ ಹಿಂದಿನ ದಿನವೇ ನಮಗೆ ಗಿಫ್ಟ್ ಸಿಕ್ಕಿದೆ.
ಗಿಫ್ಟ್ ಸಿಕ್ತು.
ನಾಳೆ ವಿಮೆನ್ಸ್ ಡೇ, ಆದರೆ ಇವತ್ತೇ ನಮ್ಗೆ ಗಿಫ್ಟ್ ಸಿಕ್ಕಾಗಿದೆ. ಈಗ ಸೈಡ್ ಎಡ್ಜಸ್ಸನ್ನು ರಿಮೂವ್ ಮಾಡಿದ್ದೀವಿ. ಈಗ ನೋಡಿ, ನಮ್ಮದು ಪಿನ್ ಬಂದಿದೆ. ನೋಡಿ, ಈ ಥರ ಇದೆ. ಗೂಗಲ್ ಆಡ್ಸನ್ ಅವರು ಈ ಥರ ಪಿನ್ ಕಳಿಸ್ತಾರೆ. ಈಚೆಗೆ ಪಿನ್ ಇದೆ, ನಾನು ಮುಚ್ಚಿಟ್ಕೊಂಡಿದ್ದೇನೆ. ಈಚೆಗೆ ಪಿನ್ ಇದೆ. ಸೊ ನೋಡಿ, ಈ ಥರ ಬಂದಿದೆ. ಈಗ ಈ ಪಿನ್ನನ್ನು ನಾವು ಎಂಟ್ರಿ ಮಾಡಬೇಕು. ಅದಾದಮೇಲೆ ನಮ್ಗೆ ಪೇಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೇಗೆ ಈ ಗೂಗಲ್ ಆಡ್ಸನ್ ಪಿನ್ನ ವೀಡಿಯೋನ ನಾವು ಮಾಡಿದೆವು, ಹಾಗೆಯೇ ಫಸ್ಟ್ ಪೇಮೆಂಟ್ ಬಂದ ಕೂಡಲೇ ಆ ಒಂದು ಸಿಹಿ ಸುದ್ದಿಯನ್ನು ಸಹ ನಿಮ್ಮ ಜೊತೆ ಹಂಚ್ಕೊಳ್ತೇವೆ. ನಮಗೆ ಆದಷ್ಟು ಬೇಗ ಪೇಮೆಂಟ್ ಬರಲಿ ಅಂತ ನೀವು ಎಲ್ಲರೂ ಸಹ ಹಾರೈಸಿ ಅಂತಲೂ ಸಹ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.